Covishield corona ಬಂತು ಅಂತ ಎಲ್ಲರೂ ಹೋದ್ವಿ, ವ್ಯಾಕ್ಸಿನ್ ತಗೊಳ್ಳಿ ಅಂತ ಹೇಳಿದ್ರು. ವ್ಯಾಕ್ಸಿನ್ಗಳಂತೂ ತೊಗೊಂಡ್ಬಿಟ್ವಿ, ಮೂರು ಮೂರು ಡೋಸೇಜ್ ತೊಗೊಂಡ್ಬಿಟ್ಟಿದೀವಿ. ಅದರಿಂದ ಇಂಪ್ಯಾಕ್ಟ್ಗಳು ಯಾವ ಥರ ಆಗ್ತಾ ಇದೆ ಅಂದರೆ, ಅದರಲ್ಲೂ ಗಂಡಸರಿಗೆ ಬೇಗ ಇಂಪ್ಯಾಕ್ಟ್ ಅನ್ನೋದಾಗ್ತಾ ಇದೆ. ಎಷ್ಟೋ ಜನಕ್ಕೆ ಮೆದುಳು ಪ್ರಾಬ್ಲಮ್ಗಳಾಗ್ತಾ ಇದೆ, ಇನ್ನು ರಕ್ತ ಎಪ್ಪುಕಟ್ಟುವಂಥ ಪ್ರಾಬ್ಲಮ್ಗಳಾಗ್ತಾ ಇದೆ. ಇವುಗಳ ಬಗ್ಗೆ ಎಷ್ಟೋ ಜನ ಕೇಸ್ಗಳನ್ನ ಫೈಲ್ ಮಾಡಿದ್ದಾರೆ. ಈಗ ಕೊನೆಗೆ ಕಂಪನಿ ಕೂಡ ಒಪ್ಕೊಂಡಿದೆ. ಇದರಿಂದ ಬಾಡಿನಲ್ಲಿ ಪ್ಲೇಟ್ ಸೆಲ್ಸ್ ಕೂಡ, ಅಂದರೆ ಪ್ಲೇಟ್ಲೆಟ್ಸ್ ಕೂಡ ಕಡಿಮೆ ಆಗಬಹುದು ಒಂದು ಲೆಕ್ಕಾಚಾರದ ಪ್ರಕಾರ. ಅವರು ಕಾಯಿಲೆ ಕಡಿಮೆ ಮಾಡೋದಕ್ಕೆ ಅಂತ ಎಮರ್ಜೆನ್ಸಿ ಆಗಿ ಕೆಲವಷ್ಟು ವ್ಯಾಕ್ಸಿನ್ಗಳನ್ನ ರೆಡಿ ಮಾಡಿ ಕೊಟ್ಟರು. ಆ ವ್ಯಾಕ್ಸಿನ್ನಲ್ಲಿರುವಂಥ ಸೈಡ್ ಎಫೆಕ್ಟ್ ಏನು ಅಂದರೆ, ಜ್ಞಾಪಕ ಶಕ್ತಿ ಅನ್ನೋದು ಕೆಲವೊಂದು ಸಲ ಕಡಿಮೆ ಆಗ್ಬೋದು. ಇನ್ನು ರಕ್ತ ಎಪ್ಪುಗಟ್ಟೋದು, ದೇಹದಲ್ಲಿರುವಂಥ ಭಾಗಗಳಲ್ಲಿ ರಕ್ತ ಈಸಿಯಾಗಿ ಹರಿದಾಡೋದಿಲ್ಲ, ಎಲ್ಲೋ ಕೆಲವಷ್ಟು ಜಾಗಗಳಲ್ಲಿ ಆಗಾಗ್ಗೆ ಎಪ್ಪುಕಟ್ಟೋದ್ರಿಂದ ಈ ಮರಗಟ್ಟು ಮರಗಟ್ಟು ಅಂತಾರಲ್ಲ, ಅಂದ್ರೆ ಏನು ಆಕ್ಷನ್ ಇಲ್ಲದೆ ಇರೋ ಥರ, ಸೆನ್ಸ್ ಆಗದೆ ಇರೋ ಥರ, ಆ ಥರ ಆಗುವಂಥ ಸಿಚುಯೇಷನ್ಗಳು ಈ ಕೋವಿಡ್ ವ್ಯಾಕ್ಸಿನಿಂದ ಬರ್ತಾ ಇದೆ. ಈ ಕೇಸ್ಗಳು ಎಷ್ಟೋ ಜನ ಆಗ್ತಾ ಇದ್ದಾರೆ. ಕೋರ್ಟಲ್ಲಿ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಗೌರ್ಮೆಂಟಿಂದ ವ್ಯಾಕ್ಸಿನ್ ಏನೋ ಕೊಟ್ಬಿಟ್ರಿ, ಅದರಿಂದ ಇಂಪ್ಯಾಕ್ಟ್ಗಳು ಈಗ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಕೇಳ್ತಾ. ಅದರಲ್ಲೂ ಯು ಕೆ ನಲ್ಲಿ ಒಬ್ರು ಇದರಿಂದ ನನಗೆ ತೊಂದರೆ ಆಗಿದೆ ಅಂತ ಹೇಳಿ ಕೋರ್ಟ್ ಮೆಟ್ಲು ಹತ್ತಿದ್ರು. ಅಲ್ಲಿ ಕೋರ್ಟ್ನವರು ಕಂಪನಿಯವ್ರನ್ನ ಕರೆಸಿ ಆ ಮೆಡಿಸಿನಿಂದ ಏನೇನು ಇಂಪ್ಯಾಕ್ಟ್ ಆಗಿದೆ, ಸೈಡ್ ಎಫೆಕ್ಟ್ಗಳು ಏನು ಎಲ್ಲ ತಿಳ್ಕೊಳ್ಳೋ ಕೆಲಸ ಮಾಡಿದ್ರು. ಕೊನೆಗೆ ನಿಜ ಗೊತ್ತಾಯ್ತು, ಏನಂದ್ರೆ ಹೌದು, ಅದರಲ್ಲಿ ಸೈಡ್ ಎಫೆಕ್ಟ್ಗಳು ಇದೆ. ಏನಂದ್ರೆ ವ್ಯಾಕ್ಸಿನ್ ಬಂದು ದೇಹದಲ್ಲಿ ಆಂಟಿಬಾಡೀಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಕೊಡುವಂಥದ್ದು. ಅದರಲ್ಲೂ ಆ ಟೈಮ್ನಲ್ಲಿ, ಕರೋನಾ ಟೈಮ್ನಲ್ಲಿ ತುಂಬ ಅರ್ಜೆಂಟಾಗಿ ವ್ಯಾಕ್ಸಿನ್ಗಳು ಬೇಕಾಯಿತು ಜನಕ್ಕೆ. ಆ ಆ ಕೆಟ್ಟ ಕಾಯಿಲೆಯಿಂದ ಬಚಾವಾಗೋದಕ್ಕೆ ವ್ಯಾಕ್ಸಿನ್ಗಳು ಬೇಕಾಗಿದ್ದರಿಂದ ಕಂಪ್ನಿಗಳು ಟೆಸ್ಟ್ ಮಾಡಬೇಕು ಅಂದರೆ ಯಾವುದೇ ಮೆಡಿಸಿನ್ ಆದರೂ ಒಂದು ಎರಡು ವರ್ಷ ಮೂರು ವರ್ಷ ಟೆಸ್ಟ್ ಮಾಡಿ, ಕೆಲವಷ್ಟು ಪ್ರಾಣಿಗಳ ಮೇಲೆಲ್ಲ ಟೆಸ್ಟ್ ಮಾಡಿ ರಿಸಲ್ಟ್ ಓಕೆ ಇದ್ದರೆ ಮಾತ್ರ ಆ ವ್ಯಾಕ್ಸಿನ್ಗಳನ್ನ ಮನುಷ್ಯರಿಗೆ ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಏನಾಯಿತು, ತುಂಬ ಎಮರ್ಜೆನ್ಸಿ ಇದ್ದಿದ್ದರಿಂದ ಆ ಟೈಮ್ನಲ್ಲಿ ಈ ವ್ಯಾಕ್ಸಿನ್ಗಳನ್ನ ಅರ್ಜೆಂಟಾಗಿ ರೆಡಿ ಮಾಡಿದ್ರು, ಕೊಟ್ಬಿಟ್ರು. ಅದರಿಂದ ಸೈಡ್ ಇಫೆಕ್ಟ್ ಏನು ಅನ್ನೋದು ಅಷ್ಟೊಂದು ಆ ಟೈಮ್ನಲ್ಲಿ ಯೋಚನೆ ಮಾಡಲಿಲ್ಲ. ಅದರಿಂದ ಇಂಪ್ಯಾಕ್ಟ್ಗಳು ಇವಾಗ ಗೊತ್ತಾಗ್ತಾ ಇದೆ. ವ್ಯಾಕ್ಸಿನ್ ತಗೊಂಡು ಎರಡು ಮೂರು ವರ್ಷ ಆದಮೇಲೆ ಈ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇದೆ. ಮೆದುಳಿನ ತೊಂದರೆಗಳು, ಜ್ವರ ಆಗಿರ್ಬೋದು, ಇನ್ನ ಬೇರೆ ಬೇರೆ ಕಾಯಿಲೆಗಳು, ಜ್ಞಾಪಕ ಶಕ್ತಿ ಕಡಿಮೆ ಆಗೋದಾಗ್ಬೋದು, ಇಂಥದ್ದೆಲ್ಲ ಕಾಣಿಸ್ಕೊಳ್ತಾ ಇದೆ. ಅದಕ್ಕೋಸ್ಕರ ಈ ವ್ಯಕ್ತಿ ಕೋರ್ಟ್ ಮೆಟ್ಲತ್ತಿದಾಗ ಕೋರ್ಟಲ್ಲಿ ಇದನ್ನೆಲ್ಲ ಟೆಸ್ಟ್ ಮಾಡಿಸಿ ಸೈಡ್ ಎಫೆಕ್ಟ್ ಎಲ್ಲ ಕನ್ಸಿಡರ್ ಮಾಡಿದಾಗ ಕೊನೆಗೆ ಕಂಪ್ನಿಯವರು ಒಪ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂತು. ಹೌದು, ಇದರಿಂದ ಈ ಥರ ಸೈಡ್ ಎಫೆಕ್ಟ್ಗಳು ಆಗ್ಬೋದು, ಎಲ್ಲರಿಗೂ ಆಗುತ್ತೆ ಅಂತ ಅಲ್ಲ, ಕೆಲವಷ್ಟು ಜನಕ್ಕೆ ಈ ರೀತಿ ಸೈಡ್ ಎಫೆಕ್ಟ್ಗಳು ಆಗುತ್ತೆ. ಈ ಎಫೆಕ್ಟಿಂದ ನೋವುಗಳನ್ನ ಅನುಭವಿಸ್ಲೇಬೇಕಾಗತ್ತೆ, ಇದಕ್ಕೆ ಯಾವುದೇ ರೀತಿ ಪರಿಹಾರ ಅನ್ನೋದಿಲ್ಲ ಅಂತ ಹೇಳಿ ಕಂಪನಿಯವರು ತಿಳಿಸಿದ್ದಾರೆ. ಇನ್ನು ಮುಂದಕ್ಕೆ ಈಗ ಕೋವಿಡ್ ಶೀಲ್ಡ್ ಈ ಇಂಜೆಕ್ಷನ್ನ ಸ್ಟಾಪ್ ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ. ಯಾರು ಕೂಡ ಕೋವಿಶೀಲ್ಡ್ ಇಂಜೆಕ್ಷನ್ನ ತಗೋಬಾರ್ದು ಅಂತ. ಅದರ ಬದಲಾಗಿ ಬೇರೆ ಇಂಜೆಕ್ಷನ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಮತ್ತೇನಾದ್ರೂ ಕರೋನಾ ಕಾಣಿಸ್ಕೊಂಡ್ರೆ ಅದಕ್ಕೆ ಬೇಕಾದಂಥ ಇಂಜೆಕ್ಷನ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾವುದೇ ಆಗಲಿ ಅದಕ್ಕೆ ಜನಕ್ಕೆ ಹೇಳೋದು ಒಂದೇ, ಸಡನ್ ಆಗಿ ಕೋವಿಡ್ ಶೀಲ್ಡ್ ಬಂತು, ಇನ್ನೊಂದು ಬಂತು, ಆ ಇಂಜೆಕ್ಷನ್ ಬಂತು, ಹೋಗಿ ತೊಗೊಂಡ್ಬಿಡ್ತೀವಿ. ಬಟ್ ಆದರೆ ಸೈಡ್ ಎಫೆಕ್ಟ್ಗಳು ಏನು ಅಂತ ಇವಾಗ ಇವಾಗ ಗೊತ್ತಾಗುತ್ತೆ. ಅದಕ್ಕೆ ಎಷ್ಟೋ ಜನ ಇಂಜೆಕ್ಷನ್ನೇ ತಗೊಳ್ಳದೆ ಬದುಕೋ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರೇನೋ. ನಾವು ಮನೆಯಿಂದ ಆಚೆ ಹೋಗೋದಿಲ್ಲ, ಬಂದ್ರೂ ನ್ಯಾಚುರಲ್ ಟ್ರೀಟ್ಮೆಂಟ್ಗಳು ಅಂದರೆ ನಮ್ಮಲ್ಲಿ ನಾಟಿ ವೈದ್ಯರು ಕೊಡ್ತಾರಲ್ಲ ಮನೆ ಮದ್ದು ಅಂತ, ಆ ಥರ ಎಷ್ಟೋ ಜನ ಮಾಡ್ಕೊಂಬಿಟ್ರು. ಅದರಿಂದ ಕೂಡ ಕರೋನಾ ಕಡಿಮೆ ಆಗಿತ್ತು. ಆದರೆ ಇಂಜೆಕ್ಷನಿಂದ ಈ ರೀತಿ ಸೈಡ್ ಎಫೆಕ್ಟ್ಗಳು ಹಾಗೆ ಆಗ್ತವೆ. ಇದು ಅಂತಲ್ಲ, ಯಾವುದೇ ಇಂಜೆಕ್ಷನ್ ಆಗಿರ್ಬೋದು, ಟೆಸ್ಟ್ ಮಾಡದೆ ಅರ್ಜೆನ್ಸಿನಲ್ಲಿ ಕೊಡುವಂಥ ಇಂಜೆಕ್ಷನ್ನಿಂದ ದೇಹಕ್ಕೆ ಸೈಡ್ ಎಫೆಕ್ಟ್ಗಳು ಹಾಗೆ ಆಗುತ್ತೆ. ಈಗ ಅದೇ ರೀತಿ ಸೈಡ್ ಎಫೆಕ್ಟ್ಗಳು ಎಷ್ಟೋ ಜನ ಕಾಣಿಸ್ಕೊಳ್ತಾ ಇದೆ, ಮುಂದೆನೂ ಕಾಣಿಸ್ಕೊಳ್ತಾ ಹೋಗುತ್ತೆ. ಒಬ್ರಿಗೆ ಎರಡು ವರ್ಷ ಕಾಣಿಸ್ಕೋಬೋದು, ಒಬ್ರಿಗೆ ಐದು ವರ್ಷ ಕಾಣಿಸ್ಕೋಬೋದು, ಒಬ್ರಿಗೆ ಹತ್ತು ವರ್ಷ ಕಾಣಿಸ್ಕೋಬೋದು. ಬಟ್ ಇಂಪ್ಯಾಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಾದರೂ ಆದಷ್ಟು ಮನೆ ಮದ್ದು, ಇನ್ನು ನಾಟಿ ವೈದ್ಯ ಇದಕ್ಕೆಲ್ಲ ಹೋಗೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಇರೋದಿಲ್ಲ. ಎಲ್ಲೇ ಹೋಗ್ಲಿ ನೀವು ಮೆಡಿಸಿನ್ ಅಂತ ಅಂದರೆ ಡ್ರಗ್ಸ್, ಅದರಲ್ಲಿ ಕೆಮಿಕಲ್ ಕಾಂಪೋನೆಂಟ್ ಇದ್ದೇ ಇರುತ್ತೆ, ಅದರಿಂದ ಸೈಡ್ ಎಫೆಕ್ಟ್ಗಳು ಇದ್ದೇ ಇರುತ್ತೆ. ಅದನ್ನು ತಿಳ್ಕೊಂಡು ಆದಷ್ಟು ನಾಟಿ ವೈದ್ಯ ಇಲ್ಲ ಅಂದರೆ ಆಯುರ್ವೇದಿಕ್ಕು ಇಂಥದ್ರ ಮೇಲೆ ಡಿಪೆಂಡ್ ಆಗೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ನಮ್ಮ ದೇಹದ ಆಯಸ್ಸನ್ನು ನಾವೇ ಕಡಿಮೆ ಮಾಡ್ಕೊಳ್ತೀವೇನೋ. ಈ ಥರ ಇಂಜೆಕ್ಷನ್ಗಳು ಬರ್ತಾನೆ ಇರ್ತವೆ, ಹೊಸ ಕಾಯಿಲೆಗಳು ಬರ್ತಾನೆ ಇರ್ತವೆ. ಅದಕ್ಕೆ ಆಗಿನ ಕಾಲದಿಂದನೂ ಕೂಡ ಮದ್ದುಗಳು ಇತ್ತು, ಅವುಗಳನ್ನ ಈಗಲೇ ನಾವು ಹುಡುಕೊಳ್ಳೋ ಪ್ರಯತ್ನ ಮಾಡಬೇಕು. ಹೌದು, ಯಾವ್ಯಾವ ಕಾಯಿಲೆಗೆ ಏನೇನು ಕೊಡ್ತಾ ಇದ್ರು ಅಂತ ಕೆಲವಷ್ಟು ಮುಚ್ಚೋಗಿದೆ, ಮತ್ತೆ ಆ ಮುಚ್ಚೋಗಿರೋದನ್ನ ತೆರೆಯೋ ಕೆಲಸ ಮಾಡಬೇಕು. ಆಗ ಮುಂದಿನ ಫ್ಯೂಚರಲ್ಲಿ ಸ್ವಲ್ಪ ಜಾಸ್ತಿ ದಿನ ಬದುಕ್ತಾರೇನೋ ಜನ. ಇಲ್ಲ ಅಂದರೆ ಈ ಡ್ರಗ್ಸ್ ಕಂಪನಿಗಳು, ಮೆಡಿಸಿನ್ ಮಾಫಿಯಾಗಳಿಂದ ಜನ ಇನ್ನ ಕಷ್ಟ ಅನುಭವಿಸ್ಬೇಕಾಗತ್ತೆ. ಇದೇ ರೀತಿ ಎಷ್ಟೋ ಕಂಪ್ನಿಗಳು ಡ್ರಗ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾವೆ, ಮಾತ್ರೆಗಳು ಕೊಡ್ತಾ ಇದ್ದಾವೆ, ಅದನ್ನ ನಾವು ನುಂಗ್ತಾ ಇದೀವಿ. ಶಾರ್ಟ್ ಆಗಿ ನಮಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ. ಬಟ್ ಆದ್ರೆ ಎಲ್ಲರೂ ಕೋರ್ಟ್ ಮೆಟ್ಲು ಹತ್ತೋದಕ್ಕಾಗೋದಿಲ್ಲ. ಸಣ್ಣ ಪುಟ್ಟ ತೊಂದರೆಗಳಿಗೆಲ್ಲ ಕೋರ್ಟ್ ಮೆಟ್ಲು ಹತ್ತದವ್ರಿಗೆಲ್ಲ ನ್ಯಾಯ ಸಿಗೋದಿಲ್ಲ. ಕಾರಣ ಎಲ್ಲರಿಗೂ ಕಾಂಪನ್ಸೇಷನ್ ಅನ್ನೋದು ಕಂಪ್ನಿ ಕೊಡೋದಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಕೆಲವಷ್ಟು ಅದರಲ್ಲಿ ನೋಟ್ಸ್ನ ಮೆನ್ಷನ್ ಮಾಡಿರ್ತಾರೆ. ಈ ಮೆಡಿಸಿನಿಂದ ಸೈಡ್ ಇಂಪ್ಯಾಕ್ಟ್ ಏನೇ ಆದರೂ ನಾವು ಜವಾಬ್ದಾರಿ ಅಲ್ಲ ಅಂತ ಆ ಮೆಡಿಸಿನ್ಗಳ ಮೇಲೆ ಮೆನ್ಷನ್ ಮಾಡಿರ್ತಾರೆ. ಅದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಆ ಥರ ಮೆನ್ಷನ್ ಮಾಡಿದ್ರೆ ಒಂದು ಸಲ ಆ ಮೆಡಿಸಿನ್ ತಗೊಳ್ಳೋದ್ರಿಂದ ಸೈಡ್ ಇಂಪ್ಯಾಕ್ಟ್ ಆದರೆ ಯಾರು ಕೂಡ ಜವಾಬ್ದಾರಿ ಆಗೋದಿಲ್ಲ. ಎಕ್ಸಾಂಪಲ್ ಹೇಗೆ ಅಂದರೆ, ಈಗ ಹಾಸ್ಪಿಟ್ಲಲ್ಲಿ ಒಂದು ಆಪರೇಷನ್ ಮಾಡಬೇಕು ಅಂದರೆ ಫಸ್ಟು ಅದಕ್ಕೆ ಕನ್ಸೆಂಟ್ ಫಾರ್ಮ್ ಅಂತ ಸೈನ್ ಮಾಡಿಸ್ಕೊಳ್ತಾರೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಆಪರೇಷನ್ ಮಾಡುವಾಗ ನಾವು ಜವಾಬ್ದಾರಿ ಅಲ್ಲ ಅಂತ ಹಾಸ್ಪಿಟ್ಲ್ ಅವ್ರು ಯಾವ ರೀತಿ ಸೈನ್ ಮಾಡಿಸ್ಕೊಳ್ತಾರೋ ಅದೇ ರೀತಿ ಕೂಡ ಮೆಡಿಸಿನ್ಗಳ ಮೇಲೆ ಮೆಡಿಸಿನ್ ಕಂಪನಿಯವರು ಈ ಥರ ಒಂದು ನೋಟನ್ನು ಹಾಕಿರ್ತಾರೆ. ಇದನ್ನ ತಗೊಳ್ಳೋದ್ರಿಂದ ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ ಇರುತ್ತೆ, ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ, ಇದಕ್ಕೆ ಯಾವುದೇ ರೀತಿ ಕಂಪನಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಿಲ್ಲ, ಇದನ್ನ ವಿತ್ ಪ್ರಿಸ್ಕ್ರಿಪ್ಷನ್ನೇ ತಗೊಳ್ಳಿ, ವಿತ್ ಡಾಕ್ಟರ್ ಸಲಹೆ ಮೇರೆಗೆ ತಗೊಳ್ಳಿ ಅಂತ ಹೇಳಿರ್ತಾರೆ. ಬಟ್ ಇಲ್ಲಿ ಎಡವಿದ್ ಒಂದೇ ಒಂದು ಏನು ಅಂದ್ರೆ, ಗೌರ್ಮೆಂಟ್ ಅವ್ರು ಹೇಳಿದ್ರು ಅಂತ ಎಲ್ಲರೂ ಕೋವಿಡ್ ಶೀಲ್ಡ್ ತಗೊಂಡ್ರು, ಅದರಿಂದ ಈಗ ಲಾಸಸ್ ಅನುಭವಿಸ್ಲೇಬೇಕಾಗತ್ತೆ. ಅದರಿಂದ ಆಚೆ ಬರೋದಕ್ಕೂ ಪರಿಹಾರಗಳಿರ್ತವೆ. ಅಂತ ಪರಿಹಾರಗಳನ್ನ ಹುಡ್ಕೋ ಕೆಲಸ ಗೌರ್ಮೆಂಟು ಮಾಡ್ತಾ ಇದೆ, ನಾವು ಮಾಡ್ಕೋಬೇಕಾಗತ್ತೆ. ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ, ಅಂತ ಕೆಲಸ ನಾವು ಮಾಡ್ತಾ ಇರೋಣ. ಆದಷ್ಟು ಆಯುರ್ವೇದಿಕ್ಕು, ನಾಟಿ ವೈದ್ಯ ಇಂಥದ್ರ ಬಗ್ಗೆ ಫ್ಯೂಚರಲ್ಲಾದರೂ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡೋಣ. ನಮ್ಮ ಹಿರಿಯರು ಯಾವ ರೀತಿ ಬದುಕ್ತಾ ಇದ್ರು, ಯಾವ ರೀತಿ ಅವರು ಮೆಡಿಸಿನ್ಗಳನ್ನ ಕಂಡುಹಿಡ್ಕೊಂಡಿದ್ರು, ಅದಕ್ಕೆ ಇಂಪಾರ್ಟೆನ್ಸ್ ಕೊಡೋಣ. ಈಗಿರುವಂಥ ಆರ್ಟಿಫಿಷಿಯಲ್ ಮೆಡಿಸಿನ್ಸ್ಗಳಿಗೆ ಇಂಪಾರ್ಟೆನ್ಸ್ನ ಸ್ವಲ್ಪ ಕಡಿಮೆ ಕೊಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದೇ ರೀತಿ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.